ನಾಲೆಗಳಿಗೆ ನೀರು ಹರಿಸ್ತಾ ಇದ್ದು ನಿಲ್ಲಿಸಿರೋದನ್ನ ಕುರಿತು ವಿಚಾರ. ಮತ್ತೊಂದು, ಮದ್ದೂರು ತಾಲೂಕು ಹಾತ್ಕೂರು ಹೋಬಳಿ ಕೆಸ್ತೂರು ಗ್ರಾಮ ಪಂಚಾಯತಿನಲ್ಲಿ ಕೆಲವು ಅವ್ಯವಹಾರಗಳು ನಡೆದಿದ್ದಾವೆ. ಆ ಅವ್ಯವಹಾರಗಳು 15ನೇ ಹಣಕಾಸು ಆಯೋಗಕ್ಕೆ ಕುರಿತಂಥ ವಿಚಾರಗಳು ಮತ್ತು ಅದಕ್ಕೆ ಮೀರಿದಂಥ ಒಂದು ವಿಚಾರ. ಈ ಎರಡು ವಿಚಾರವಾಗಿ ಇದನ್ನು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಮೊದಲನೇ ವಿಚಾರ, ಈಗ ಶಿಂಷಾ ಎಡದಂಡ ಮತ್ತು ಬಲದಂಡ ನಾಲೆ. ಬಲದಂಡಿನಲ್ಲಿ ಸುಮಾರು 3250 ಎಕರೆ ಪ್ರದೇಶ ಬರುತ್ತೆ ಮತ್ತು ಎಡದಂಡನಲ್ಲಿ ಸುಮಾರು 4400 ಎಕರೆ ಪ್ರದೇಶ ಬರುತ್ತೆ. KRS ತುಂಬಿದೆ ಅಂತೇಳಿ ಬಾಗಿನ ಎಲ್ಲ ಅರ್ಪಣೆ ಆಗಿದೆ, ಮಂಡ್ಯ ಜಿಲ್ಲೆ ಸಮೃದ್ಧವಾಗಿದೆ ಅಂತೇಳಿ ರಾಜ್ಯಕ್ಕೆ ತೋರಿಸ್ತಾ ಇದ್ದಾರೆ. ಆದರೆ ಶಿಂಷಾ ನಾಲೆಯ ಇಷ್ಟು ಭಾಗದ ಪ್ರದೇಶ ಬರಪೀಡಿತ ಪ್ರದೇಶ ಆಗೈತೆ. ಈ ಸಮಸ್ಯೆಗೆ ನಾವು ಉತ್ತರನ ಕೇಳ್ತಿದೀವಿ. ಈಗ ಮೊನ್ನೆ ಮೊನ್ನೆವರೆಗೂ ಸಹ ಇಲ್ಲಿ ಸಮಸ್ಯೆ, ಮೊದಲನೇದಾಗಿ ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಈ ಭಾಗದ ರೈತರಿಗೆ ನೀರು ಯಾವಾಗ ಬರುತ್ತೆ, ನೀರು ಯಾವಾಗ ನಿಲ್ಲಿಸ್ತಾರೆ, ಈ ಮಾಹಿತಿ ಇರೋದಿಲ್ಲ. ಅನಿಶ್ಚಿತತೆಯ ಜೊತೆಗೆ ನಾವು ಅಲ್ಲಿ ವ್ಯವಸಾಯವನ್ನ ಮಾಡಬೇಕಾಗೈತೆ. ಈಗ ಇದುವರೆಗೂ ಸಹ ಯಾವಾಗ ನೀರು ಬಿಡ್ತೀವಿ ಅನ್ನೋ ಮಾಹಿತಿ ರೈತರಿಗೆ ಈಗಲೂ ಇಲ್ಲ. ನಾನು ಅದೇ ಎಡದಂಡ ಮತ್ತು ಬಲದಂಡ ನಾಲ ಭಾಗಕ್ಕೆ ಸೇರಿದವನೇ ಆಗಿದ್ದೀನಿ ಮತ್ತು ಇಲ್ಲಿ ಸಾಕಷ್ಟು ರೈತರು ಕೂಡ ಆ ಭಾಗಕ್ಕೆ ಸೇರಿದವರಾಗಿದ್ದಾರೆ. ನೀರು ಬಿಡಲಾಗಿತ್ತು. ಈ ಕೆಲವು ದಿನಗಳಿಂದ ಒಂದು ಕಟ್ ಪದ್ಧತಿ ನೀರು ಬಿಡಲಾಗಿತ್ತು. ಈಗ ಸಸಿ ಮಡಿ ಹದ ಮಾಡಿಕೊಂಡು ನಾಟಿಗೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಕೆಲವು ರೈತರು ಮುಂದುವರೆದು ನಾಟಿಯನ್ನು ಸಹ ಮಾಡಿದ್ದಾರೆ. ದಿಢೀರ್ ನೀರು ನಿಲ್ಲಿಸಲಾಗೈತೆ. ಮತ್ತೆ ಯಾವಾಗ ನೀರು ಬಿಡ್ತಾರೆ ರೈತರಿಗೆ ಮಾಹಿತಿ ಇಲ್ಲ. ಬಿಡ್ತಾರಾ ಇಲ್ವಾ ಅದನ್ನು ಸಂಪೂರ್ಣವಾಗಿ ತಿಳಿಸಿಲ್ಲ. ಕೆಲವು ಅಧಿಕಾರಿಗಳನ್ನ ಸಂಪರ್ಕಿಸಲಾಗಿ ನೀರನ್ನ ಬಿಡುವಂತ ಸಾಧ್ಯತೆ ಇಲ್ಲ ಅನ್ನೋಂಥ ಮಾಹಿತಿಯನ್ನ ನಮಗೆ ನೀಡಿದ್ದಾರೆ. ಈಗ ನಾವು ಕೇಳ್ತಿರೋಂಥದ್ದು, ಈ ಭಾಗದ ರೈತರು ಏನ್ ಮಾಡಬೇಕು?
ನೀರು ಬಿಡಲ್ಲ ಅಂತ ಹೇಳಿ.
ಹೌದು, ನೀರು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಮೊನ್ನೆ ನಿಮ್ಮ ಶಾಸಕರು ಭೇಟಿ ಕೊಟ್ಟಿದ್ದಾರೆ, ಸುತ್ತಕಟ್ಟೆ ಭೇಟಿ ಕೊಟ್ಟು ಎಲ್ಲ ಕೆರೆಗಳು ಕೂಡ ನೀರು ತುಂಬಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮಳೆ ಖಂಡಿತ VC ನಾಲೆಯ ಕೊನೆಯ ಭಾಗಗಳಿಗೆ ಅವರು ಭೇಟಿ ಕೊಟ್ಟಿದ್ದಾರೆ.
ಉದಯ್ ಉದಯ್ ಉದಯ್
ಹೌದು ಹೌದು, ನೀವು ಹೇಳ್ತಾ ಇರೋದು ನಿಜ. KM ದೊಡ್ಡಿ ಭಾಗದ VC ನಾಲೆಯ ಕೊನೆಯ ಭಾಗದ ಗಳಿಗೆ ಭೇಟಿ ಕೊಟ್ಟಿದ್ದಾರೆ. ನಾನ್ ಮಾತಾಡ್ತಾ ಇರೋದು ಶಿಂಷಾ ನಾಲೆ.
ಶಿಂಷಾ ನಾಲೆಗೆ ಎಲ್ಲಿಂದ ನೀರು ಬರುತ್ತೆ?
ಸರ್, ಎರಡು ಕಡೆಯಿಂದ ನೀರು ಬರುತ್ತೆ.
ಹಾಂ.
ಒಂದು ಹೇಮಾವತಿದು ಮಾರ್ಕೋನಹಳ್ಳಿ ಡ್ಯಾಮ್ಗೆ ಬಂದು ಅಲ್ಲಿಂದ ನೀರು ಬರುತ್ತೆ.
ಓಕೆ.
ಇನ್ನೊಂದು ಕಾವೇರಿದು ಕೊಪ್ಪ ಕೆರೆಗೆ ನೀರು ಬಂದು ಕೊಪ್ಪ ಕೆರೆಯಿಂದ ನೀರು ಬರುತ್ತೆ. ನಾವಿಲ್ಲಿ ತುಮಕೂರು ಮತ್ತೆ ಮಂಡ್ಯ ಜಿಲ್ಲೆಯವ್ರನ್ನ ಕೇಳ್ತಿರೋಂಥದ್ದು, ನೀವು ಯಾವ ಭಾಗದಿಂದನಾದ್ರೂ ನೀರು ಕೊಡಿ, ನಮಗೆ ಬೆಳೆ ಬೆಳೆಯೋದಕ್ಕೆ ಅದು ಏಕ ಬೆಳೆ ಮಾತ್ರ ಅಲ್ಲಿ ಅವಕಾಶ ಇರೋದು, ದ್ವಿಬೆಳೆಗೆ ಅವಕಾಶ ಇಲ್ಲ.
ಏಕ ಬೆಳೆಗೆ ಒಂದು ಬೆಳೆನಾದ್ರೂ ಬೆಳಿಲಿಕ್ಕೆ ನಮಗೆ ನೀರನ್ನ ಒದಗಿಸ್ಕೊಡಿ. ಈಗ ಅಲ್ಲಿ ತುಮಕೂರಲ್ಲಿ ಹೇಮಾವತಿ ತುಂಬಿಲ್ಲ, ನಾವು ಕೆರೆಗಳು ತುಂಬಿಸ್ಬೇಕು, ಮಾರ್ಕೋನಹಳ್ಳಿ ಡ್ಯಾಮ್ ತುಂಬಿಲ್ಲ ಅನ್ನೋಂಥ ಮಾಹಿತಿ ಅವ್ರು ಕೊಡ್ತಿದ್ದಾರೆ. ಹಂಗಾಗಿ ನಾವು ಮಂಡ್ಯದವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತಾರೆ ಅಂತದಿಷ್ಟೇ, ಅಟ್ಲೀಸ್ಟ್ ಕಾವೇರಿ ತುಂಬಿದೆ, ಬಾಗಿಣ ಬಿಟ್ಟಿದ್ದೀರಿ, ಅಲ್ಲಿ ಅವ್ರು ನೀರು ಕೊಡೋವ್ರಿಗೆ ನಮ್ಗೆ ಒಂದು 3-4 ಕಟ್ಟು ನೀರು ಕೊಡಿ, ಕಟ್ಟು ಪದ್ಧತಿಯಲ್ಲಾದ್ರೂ ಕೊಡಿ.
ಕೊಪ್ಪ ಕೆರೆ ತುಂಬಿದೆ ಅಲ್ವಾ ಈಗ?
ತುಂಬಿದೆ, ಆದ್ರೆ ಅಲ್ಲಿಗೆ ನೀರು ಬರೋದನ್ನ ತಡೆ ಮಾಡಿದೆ, ಬೇರೆ ಕಡೆ ನೀರು ಡೈವರ್ಟ್ ಮಾಡಿದ್ದಾರೆ. ಹಂಗಾಗಿ ನಮ್ಮ ಭಾಗಕ್ಕೆ ನೀರು ಬರ್ತಾ ಇಲ್ಲ.
ಈಗ ಮುಖ್ಯ ನಾಲೆಗಳಲ್ಲಿ ನಿಮ್ಮವೆಲ್ಲ ಕ್ಲೀನಾಗಿದೆಯಾ?
ಕ್ಲೀನ್ ಮಾಡಿದ್ದಾರೆ.
ಇಲ್ಲ ಜೊಂಡುಗಳು ಬೆಳ್ಕೊಂಡಿದ್ಯಾ?
ಇಲ್ಲ, ಕ್ಲೀನ್ ಮಾಡಿ ನೀರು ಕೊಟ್ಟಿದ್ದಾರೆ.
ಹ್ಞೂ.
ಅದು ಅವರು ಕ್ಲೀನ್ ಮಾಡಿ ನೀರು ಕೊಡ್ಲಾಗೆ ನಮ್ಮ ಎಲ್ಲ ರೈತರು ಸಸಿ ಮಡಿಗಳನ್ನ ಹದ ಮಾಡಿಕೊಂಡು ನಾಟಿಗೆ ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ಕಾಯ್ತಿದ್ದಾರೆ. ಕೆಲವರು ನಾಟಿಯನ್ನು ಮಾಡಿದ್ದಾರೆ.
ಸರ್, ಎಡದಂಡೆ ನಾಲೆ ಎಷ್ಟು ವ್ಯಾಪ್ತಿ ಬರುತ್ತೆ ಸರ್ ಅಚ್ಚುಕಟ್ಟು ಪ್ರದೇಶ?
ಎಡದಂಡ ನಾಲೆ ಬಂದು ಸುಮಾರು 4400. ಅದು ಅಂಕಿಅಂಶ ಸಮಗ್ರವಾಗಿ ನಾವು ಹೀಗೆ ಕಡ್ಡಿ ತುಂಡಾದಾಗ ಹೇಳ್ತಿಲ್ಲ, ಅಧಿಕಾರಿಗಳ ಹತ್ರ ನಾನು ಏನು ಮಾಹಿತಿಯನ್ನು ತಗೊಂಡಿದ್ದೀನಿ ಅದನ್ನ ಕೊಟ್ಟಿದ್ದೀನಿ, ಆಸ್ಪಾಸ್ ಇರಬಹುದು.
ಸರ್, ಹಿಂದೆ ಒಂದ್ ಬೆಳೆ ತೆಗೆದು ಒಂದ್ ಬೆಳೆ ನಿಲ್ಲಿಸಿ ಒಂದು ವಾರದೊಳಗಡೆ ಎಂದಿಗೆ ನೀರು.